ಕನಕಪುರ ಸಾಹಿತಿ, ಸಾವಯವ ಕೃಷಿಕ, ಹಳೆಯ ನಾಣ್ಯಗಳ ಸಂಗ್ರಹಕಾರ ಕೊಳಗೊಂಡನಹಳ್ಳಿ ನಾಗರಾಜು ಅರವತ್ನಾಲ್ಕು ಹೃದಯಾಘಾತದಿಂದ ಶುಕ್ರವಾರ ನಿಧನರಾಗಿದ್ದಾರೆ. ಮೃತರಿಗೆ ಪತ್ನಿ ಹಾಗೂ ಒಂದು ಗಂಡು ಒಂದು ಹೆಣ್ಣು ಮಕ್ಕಳಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಮಾರ್ಚ್ ಇಪ್ಪತ್ನಾಲ್ಕರಂದು ಕೊಳಗೊಂಡನಹಳ್ಳಿಯಿಂದ ಮಹದೇಶ್ವರ ಬೆಟ್ಟಕ್ಕೆ ಹೋಗುವ ಪಾದಯಾತ್ರೆ ಕೈಗೊಂಡಿದ್ದು, ಗುರುವಾರ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಶುಕ್ರವಾರ ಕನಕಪುರಕ್ಕೆ ವಾಪಸ್ ಬಂದಿದ್ದಾರೆ. ಈ ವೇಳೆ ಎದೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ತಕ್ಷಣವೇ ಕನಕಪುರ ಪಟ್ಟಣದ ಬೂದಿಕೇರಿಯಲ್ಲಿರುವ ಖಾಸಗಿ ಆಸ್ಪತ್ರೆಗೆ ತಾವೇ ಹೋಗಿ ದಾಖಲಾಗಿದ್ದಾರೆ. ವೈದ್ಯರು ಪರೀಕ್ಷಿಸಿದ ಸ್ವಲ್ಪ ಸಮಯದಲ್ಲೇ ಅವರು ಮೃತಪಟ್ಟಿರುವುದಾಗಿ ತಿಳಿಸಿದ್ದಾರೆ. ಮೃತರ ಅಂತ್ಯ ಸಂಸ್ಕಾರವನ್ನು ಶನಿವಾರ ಬೆಳಿಗ್ಗೆ ಕೊಳಗೊಂಡನಹಳ್ಳಿ ಗ್ರಾಮದಲ್ಲಿ ನೆರವೇರಿಸಲಾಗುವುದೆಂದು ಮೃತರ ಕುಟುಂಬದವರು ತಿಳಿಸಿದ್ದಾರೆ. ಮೃತ ನಾಗರಾಜು ಅವರು ಸಾವಯವ ಕೃಷಿಕರಾಗಿದ್ದು, ಸಂಕ್ರಾಂತಿ ಸಮಯದಲ್ಲಿ ರಾಶಿ ಪೂಜೆ ಮಾಡುವ ಮೂಲಕ ಹಳೆಯ ಸಾಂಪ್ರದಾಯಿಕ ಕೃಷಿ ಮತ್ತು ಸುಗ್ಗಿ ಉತ್ಸವಗಳನ್ನು ಹೊಸ ತಲೆಮಾರಿನ ಜನರಿಗೆ ಪರಿಚಯಿಸಿ ತಾಲೂಕಿನಲ್ಲಿ ಚಿರಪರಿಚಿತರಾಗಿದ್ದರು. ದೇಶ ವಿದೇಶಗಳ ಹಳೆ ನಾಣ್ಯ, ನೋಟುಗಳು, ಅಂಚೆ ಚೀಟಿಗಳು, ವೃತ್ತ ಪತ್ರಿಕೆಗಳು, ಹಳೆಯ ಮಡಕೆ, ವಾಡೆ, ಗುಡಾಣ, ಹಿಂದಿನ ಕಾಲದಲ್ಲಿ ಕೃಷಿಗೆ ಬಳಸುತ್ತಿದ್ದ ಉಪಕರಣಗಳು ಹಾಗೂ ಹಲವಾರು ಹಳೆಯ ಕಾಲದ ವಸ್ತುಗಳನ್ನು, ಸಾಧನಗಳನ್ನು ಸಂಗ್ರಹಿಸಿ ಸುಗ್ಗಿ ಉತ್ಸವದಲ್ಲಿ ಪ್ರದರ್ಶನಕ್ಕೆ ಇಡುತ್ತಿದ್ದರು. ಕೃಷಿಯ ಜೊತೆಗೆ ಸಾಹಿತಿಯಾಗಿ, ಜನಪದ ಕಲಾವಿದರಾಗಿ, ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ಪ್ರದಾನಕ್ಕೆ ಭಾಜನರಾಗಿದ್ದರು. ಉತ್ತಮ ರೈತ ಪ್ರಶಸ್ತಿ, ಸಾವಯವ ಕೃಷಿಕ, ಸಿರಿಧಾನ್ಯಗಳ ಬೆಳೆಗಾರ ಹತ್ತು ಹಲವು ರೀತಿಯ ಪ್ರಶಸ್ತಿಗಳನ್ನು ಮೃತರಿಗೆ ಲಭಿಸಿವೆ. ಯುಗಾದಿ ಸಂದರ್ಭದಲ್ಲಿ ಕೊಳಗೊಂಡನಹಳ್ಳಿಯಿಂದ ಪ್ರತಿವರ್ಷ ಗ್ರಾಮಸ್ಥರೆಲ್ಲ ಸೇರಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಯನ್ನು ನಡೆಸುತ್ತಿದ್ದರು. ಪಾದಯಾತ್ರೆಯ ಸಂಪೂರ್ಣ ಜವಾಬ್ದಾರಿಯ ನೇತೃತ್ವವನ್ನು ಮೃತ ನಾಗರಾಜು ನೋಡಿಕೊಳ್ಳುತ್ತಿದ್ದರು. ಮೃತ ನಾಗರಾಜು ಅವರು ಕನ್ನಡ ಸಾಹಿತ್ಯ ಪರಿಷತ್ತು, ಜನಪದ ಸಾಹಿತ್ಯ ಪರಿಷತ್ತು, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್, ಗಡಿನಾಡು ವೇದಿಕೆ, ಸುಗ್ಗಿ ಸಂಭ್ರಮ, ಸಾವಯವ ಕೃಷಿಕ ಸಮಾಜ ಸಂಭ್ರಮ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಸಮಾಜ ಸೇವೆ ಮತ್ತು ಕನ್ನಡ ಸೇವೆ ಮಾಡುತ್ತಿದ್ದರು. ಮೃತರ ಅಗಲಿಕೆಗೆ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಶಿವಲಿಂಗಯ್ಯ, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಜಿಲ್ಲಾಧ್ಯಕ್ಷ ಪಟೇಲ್ ಸಿ ರಾಜು, ಕನಕಪುರ ತಾಲೂಕು ಅಧ್ಯಕ್ಷ ಗಬ್ಬಾಡಿ ಕಾಡೇಗೌಡ, ಗೌರವಾಧ್ಯಕ್ಷ ಚಿಕ್ಕೆಂಪೇಗೌಡ, ಜಿಲ್ಲಾ ಲೇಖಕರ ವೇದಿಕೆ ಅಧ್ಯಕ್ಷ ಕೂಗಿ ಗಿರಿಯಪ್ಪ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಕುಮಾರಸ್ವಾಮಿ, ರೈತ ಸಂಘದ ರಾಜ್ಯ ಸಂಚಾಲಕ ಚೀಲೂರು ಮುನಿರಾಜು ಸೇರಿದಂತೆ ಸಂಘ ಸಂಸ್ಥೆಯವರು, ನೂರಾರು ಕಲಾವಿದರು, ಅಭಿಮಾನಿಗಳು, ಸ್ನೇಹಿತರು ಸಂತಾಪ ಸೂಚಿಸಿದ್ದಾರೆ. ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.